Hi guys, welcome back to another video. ಇವತ್ತು ಆಫೀಸ್ ಇರಲಿಲ್ಲ, ಮಕರ ಸಂಕ್ರಾಂತಿದು ರಜೆ ಇತ್ತು. ಆ, ನಾನೊಂದು ಟಾಪಿಕ್ ಬಗ್ಗೆ ಮಾತಾಡುವಂತಿದ್ದೇನೆ. ಹ್ಮ್, ಈಗ ನನ್ನ ವಿಡಿಯೋ ಯಾರಾದರೂ ಜಾಬ್ ಹುಡುಕ್ತಿರುವವರು, ಅವರ ಇವಾಗ ಕಾಲೇಜ್ ಕಲಿತಿದ್ದು, ನೆಕ್ಸ್ಟ್ ಜಾಬ್ ಯಾರಾದರೂ ಹುಡುಕ್ತಿದ್ದೇನೆ ಅಂತ ಹೇಳಿದರೆ ಅಂಥವರಿಗೆ ಮ್, ಈ ವಿಡಿಯೋ. ಈ ವಿಡಿಯೋದಲ್ಲಿ ನಾನೊಂದು ಸ್ಕ್ಯಾಮ್ ಬಗ್ಗೆ ಹೇಳ್ತೀನಿ. ಅಂದರೆ ಯಾವ ಥರ ಈ ಜಾಬ್ ಟಾಪಿಕ್ ಇಟ್ಕೊಂಡು ಯಾವ ಥರ ಹಣ ಮಾಡಲಿಕ್ಕೆ ನೋಡ್ತಾರೆ ಅಂತ. ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅಂದರೆ ಕಂಪನಿ ಸ್ವಿಚ್ ಮಾಡಲಿಕ್ಕೆ ನೋಡ್ತಿದ್ದೆ. ಆವಾಗ <clears throat> job ಹುಡುಕ್ಲಿಕ್ಕೆ ನಮಗೆ ಫಸ್ಟ್ ಬರೋದು ಒಂದು ರೆಫರೆನ್ಸ್, ಇನ್ನೊಂದು ನಮ್ಮದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್, ನೌಕರಿ ಇರ್ಬೋದು, ಲಿಂಕ್ಡಿನ್ ಇರ್ಬೋದು, <clears throat> ಇದರಲ್ಲಿ. ಸೊ ನಾನೇನು ಮಾಡ್ತಿದ್ದೆ, ರೆಫರೆನ್ಸು ಕೇಳ್ತಿದ್ದೆ, ಆಮೇಲೆ ತುಂಬ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೈ ಮಾಡ್ತಿದ್ದೆ ನಂದು ರೆಸ್ಯೂಮ್ಸ್. ಅದು ಅಪ್ಲೈ ಮಾಡಿದ ಮೇಲೆ ಯಾರೆಲ್ಲ ನೋಡ್ತಾರೆ ಅಂತೇಳಿ ನಮಗೂ ಗೊತ್ತಿಲ್ಲ, ಯಾರು ಕೂಡ ನೋಡ್ಬೋದು ಅಲ್ಲಿ ಹೋಗಿ. ಅಂದರೆ ಇವಾಗ ಯಾರಾದರೂ ಹೆಚ್ ಆರ್ನವರು ಹುಡುಕ್ ಕ್ಯಾಂಡಿಡೇಟ್ ಹುಡುಕ್ತಿದ್ರೆ ಅವರು ಯೂಸ್ ಮಾಡ್ತಾರೆ ನೌಕರಿ. ಸೊ ನಾವೆಲ್ಲ ಅಪ್ಲೈ ಮಾಡಿದಲ್ಲಿ ಮ್ಯಾಚ್ ಆದರೆ ಸೊ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಹೀಗೆ ಇದು ನೌಕರಿ, ಲಿಂಕ್ಡಿನ್ ಅಂತಲ್ಲ, ತುಂಬ ವೆಬ್ಸೈಟ್ ಇದೆ ಆನ್ಲೈನಲ್ಲಿ. ಶೈನ್ ಇರ್ಬೋದು, ಆಮೇಲೆ ಕೆಲವೊಂದೆಲ್ಲ ಇದೆ ತುಂಬ, ನೌಕರಿ, ಶೈನ್, ಆಮೇಲೆ ಇನ್ನೊಂದು ಕೆಲವಿತ್ತು. ಸೊ ಈ ಥರ ಆ, ಹಲವು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಇದೆ. ಸೊ ನಾನು ಇದೇ ಥರ ತುಂಬ ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೈ ಮಾಡಿದ್ದೆ ನಮ್ಮದು ರೆಸ್ಯೂಮ್. ಒಂದು ದಿನ ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ಜೂನ್ ಅನ್ಸುತ್ತೆ, ಜೂನ್ ಜುಲೈ ನನಗೇನು ಕರೆಕ್ಟ್ ನೆನಪಿಲ್ಲ, ಟ್ವೆಂಟಿ ಫೋರಲ್ಲಿ ನನಗೆ ಒಂದು ಕಾಲ್ ಬರುತ್ತೆ. ಕಂಪನಿ ಹೆಸರು ಆ್ಯಂಥಮ್ ಬಯೋಸೈನ್ಸ್ ಅಂತ. ಕಾಲ್ ಬಂತು, ರೋಹನ್ ಅಂತ ಮಾತಾಡಿದರು ಒಬ್ಬರು, ಹೆಚ್ ಆರ್ ಅಂತ ಹೇಳಿದರು ಫಸ್ಟಿಗೆ. ಹೆಚ್ ಆರ್ ಅಂತ ಹೇಳಿ ಹೇಳಿದರು, ಆನ್ಲೈನಲ್ಲಿ ನಿಮ್ಮದು ರೆಸ್ಯೂಮ್ ನೋಡಿದ್ವಿ. ಅವರು ಡಾಟ್ ನೆಟ್ ಫುಲ್ ಸ್ಟ್ಯಾಕಿ ಹುಡುಕ್ತಿದ್ರು ಕ್ಯಾಂಡಿಡೇಟನ್ನು. ರೆಸ್ಯೂಮ್ ನೋಡಿದ್ವಿ, ನಮ್ಮದು ಓಪನಿಂಗ್ಸ್ ಇದೆ, ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿದರು. ನಾನಾಗಂತ ಜಾಬ್ ಹುಡುಕ್ತಿದ್ದೆ, ನನಗೆ ಯಾವುದಾದ್ರೂ ಇಂಟರ್ವ್ಯೂ ಬಂದರೆ ಸಾಕು ಅಂತಿತ್ತು ಸ್ವಿಚ್ ಮಾಡಲಿಕ್ಕೆ. ಅಂದರೆ ಆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಇಂಟರ್ವ್ಯೂ ಬರ್ತಿರಲಿಲ್ಲ, ಆ ಟೈಮಲ್ಲಿ ರಿಸೆಷನ್ ಎಲ್ಲ ಆಗ್ತಿತ್ತು, ಇಂಟರ್ವ್ಯೂ ಆಗ್ತಿಲ್ಲ. ನಾನು ನನಗೆ ಸ್ವಿಚ್ ಮಾಡಬೇಕು ಅಂತಿತ್ತು ನನ್ನ ಹಿಂದಿನ ಕಂಪ್ನಿಯಲ್ಲಿ. ಅದು ಯಾಕೆ ಸ್ವಿಚ್ ಮಾಡಿದೆ ಅಂತೇಳಿ ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಏನು ಮಾಡಿದೆ, ಹಾಂ ಇಂಟ್ರೆಸ್ಟ್ ಇದೆ ಅಂತ ಹೇಳಿದೆ.
ಆಮೇಲೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ಮೇಲೆ ಅವತ್ತು ಮಂಡೇನ ಟ್ಯೂಸ್ಡೇನ ಅವ್ರು ಕಾಲ್ ಮಾಡಿದ್ದು. ಅವ್ರು ಹೇಳಿದರು, ವೀಕೆಂಡಲ್ಲಿ ಇಂಟರ್ವ್ಯೂ ಶೆಡ್ಯೂಲ್ ಮಾಡ್ತೇವೆ ಅಂತ ಹೇಳಿದರು. ಫಸ್ಟಿಗೆ ಒಂದೆರಡು ಮೇಲೆಲ್ಲ ಕಳಿಸಿದ್ರು ಕಂಪನಿ ಬಗ್ಗೆ, ಆಮೇಲೆ ಜೆ ಡಿ ಕಳಿಸಿದ್ರು, ಪಿ ಡಿ ಎಫ್, ಇದೆಲ್ಲ ಮ್ಯಾಚಿಂಗ್ ಇತ್ತು. ವೀಕೆಂಡಲ್ಲಿ ಇಂಟರ್ವ್ಯೂ ಇಡ್ತೀವಿ ಅಂತ ಹೇಳಿದರು. ಫಸ್ಟ್ ಒಂದು ಅಸೆಸ್ಮೆಂಟ್ ಕೊಡ್ತೇವೆ ಅಂತ ಹೇಳಿದ್ರು. ಅದು ಕೋಡಿಂಗ್ ಅಸೆಸ್ಮೆಂಟ್ ಇತ್ತು. ಕೋಡಿಂಗ್ ಅಸೆಸ್ಮೆಂಟ್ ಎಲ್ಲ ಆಯಿತು. ಆಮೇಲೆ ಫಸ್ಟ್ ಕೋಡಿಂಗ್ ಅಸೆಸ್ಮೆಂಟ್ ಆದ ದಿನ ನನಗೆ ರಿಸಲ್ಟ್ ಕಳಿಸಿದ್ರು, ಈಗ ಕ್ಲಿಯರ್ ಆಗಿದೆ, ನೆಕ್ಸ್ಟ್ ಸಂಡೇ ಇಂಟರ್ವ್ಯೂ ಇದೆ ಅಂತ ಹೇಳಿದರು. First technical round technical round ಮಾಡಿದರು, ಅದು ಕ್ಲಿಯರ್ ಆಯಿತು. ಆಮೇಲೆ ಸೆಕೆಂಡ್ ಟೆಕ್ನಿಕಲ್ ಇದೆ ಅಂತ ಹೇಳಿದರು, ಅದು ಕ್ಲಿಯರ್ ಆಯಿತು. ಆಮೇಲೆ ಅದು ಟೆಕ್ನಿಕಲ್ ಎರಡು ರೌಂಡ್ ಸಂಡೇ ಮಾಡಿದರು, ಒಂದು ಬೆಳಿಗ್ಗೆ ಒಂದು ಮಧ್ಯಾಹ್ನ ಮೇಲೆ. ಟೆಕ್ನಿಕಲ್ ಒನ್ ಬೆಳಿಗ್ಗೆ, ಟೆಕ್ನಿಕಲ್ ಟು ಮಧ್ಯಾಹ್ನ ಮೇಲೆ ಮಾಡಿದ್ದು. ಆಮೇಲೆ ನೆಕ್ಸ್ಟ್ ಮಂಡೇ ಕಾಲ್ ಮಾಡಿದರು, ನಿಮ್ಮದು ಟೆಕ್ನಿಕಲ್ ಕ್ಲಿಯರ್ ಆಗಿದೆ, ನೆಕ್ಸ್ಟ್ ಅಪ್ಡೇಟ್ ಮಾಡ್ತೇನೆ ಅಂತ ಹೇಳಿದರು. ನೆಕ್ಸ್ಟ್ ಎರಡು ಇಂಟರ್ವ್ಯೂ ಇದೆ, ಮ್ಯಾನೇಜರ್ ಮತ್ತು ಹೆಚ್ ಆರ್ ಇದ್ದು ಅಪ್ಡೇಟ್ ಮಾಡ್ತೇವೆ ಅಂತ ಹೇಳಿದರು. ಅದು ಆ ವೀಕ್ನ ಸ್ಯಾಟರ್ಡೇ, ಅದು ಕೂಡ ವೀಕೆಂಡ್ ಸ್ಯಾಟರ್ಡೇ ಕಾಲ್ ಮಾಡಿದರು ಬೆಳಿಗ್ಗೆ, ಒಂದು ಮೇಲ್ ಕಳಿಸಿದರು, ಲೆವೆನಿಗೆ ಏನೋ ಮ್ಯಾನೇಜರ್ ರೌಂಡ್ ಇದೆ, ಆಮೇಲೆ ಮಧ್ಯಾಹ್ನ ಹೆಚ್ ಆರ್ ರೌಂಡ್ ಇದೆ ಅಂತ ಹೇಳಿದರು ಸನ್ ಸ್ಯಾಟರ್ಡೆ. ಸ್ಯಾಟರ್ಡೇ ಅದು ಕೂಡ ಈಸಿ ಇತ್ತು, ಏನು ಜಸ್ಟ್ ಕ್ಯಾಶುವಲ್ ಕ್ವಶನ್ ಥರನೇ ಕೇಳಿದರು, ಸಿನಾರಿಯೋ ಬೇಸ್ಡ್ ಕ್ವಶನ್ ಎಲ್ಲ ಕೇಳಿದರು. ಆಮೇಲೆ ಅದು ಕ್ಲಿಯರ್ ಆಯಿತು ಎರಡು. ಆಮೇಲೆ ಮ್ಯಾನೇಜ್ ಇದು ಹೆಚ್ ಆರ್ ರೌಂಡಲ್ಲಿ ಅದೇ ಯಾವ ಊರು ಅದೆಲ್ಲ ಕೇಳಿದರು. ಆಮೇಲೆ ಡೈರೆಕ್ಟ್ ಸ್ಯಾಲ್ರಿ ಡಿಸ್ಕಷನ್ಗೆ ಬಂದರು. ಒಳ್ಳೆ ಸ್ಯಾಲ್ರಿಯನ್ನು ಆಫರ್ ಮಾಡಿದರು ಅವರು. ನನಗೆ ಭಾರಿ ಖುಷಿ ಆಯಿತು. ಅಂದರೆ ಆಯಿತು, ಓಕೆ, ಒಂದು ಬೇರೆ ಕಂಪ್ನಿ ಸಿಕ್ತು, ಬೇರೆ ಆಪರ್ಚುನಿಟಿ ಸಿಕ್ತು ಅಂತೇಳಿ ಖುಷಿ ಆಯಿತು. ಸೆಲೆಕ್ಷನ್ ಮೇಲ್ ಕೂಡ ಬಂತು, ಸೆಲೆಕ್ಷನ್ ಮೇಲ್ ಬಂತು. ಆಮೇಲೆ ಡಾಕ್ಯುಮೆಂಟ್, ನನಗೆ ಡಾಕ್ಯುಮೆಂಟ್ ಲಿಸ್ಟ್ ಕಳಿಸಿದರು, ಇದಿಷ್ಟು ಡಾಕ್ಯುಮೆಂಟ್ ಕಳಿಸಿ ಅಂತೇಳಿ ಕಳಿಸಿದರು. ಅದಾದಮೇಲೆ ಆ ಡಾಕ್ಯುಮೆಂಟ್ ಇದರಲ್ಲಿ ಲಾಸ್ಟಿಗೆ ಅಂದರೆ ಫಸ್ಟ್ ಒಂದು ಹತ್ತು ಡಾಕ್ಯುಮೆಂಟ್ಸ್ ಇದೇ ಇತ್ತು ನಮ್ಮದು, ಅದು Aadhaar card, PAN card, resume ಮತ್ತು ಪ್ರೀವಿಯಸ್ ಕಂಪನಿ ಸ್ಯಾಲ್ರಿ ಸ್ಲಿಪ್ ಅದೆಲ್ಲ ಇತ್ತು. ಲಾಸ್ಟಲ್ಲಿ ಒಂದು ಇನ್ವಾಯ್ಸ್ ಆಫ್ ಸಮ್ ಕೋರ್ಸ್ ಅಂತ ಏನೋ ಇತ್ತು, ಒಂದು ಕೋರ್ಸ್ ಇದು. ನನಗೆ ಇದು ಡೌಟ್, ಇದು ಏನು ಅಂತ ಆಯಿತು. ಆಮೇಲೆ ನಾನು ಕಾಲ್ ಮಾಡಿದೆ ಅವರಿಗೆ, ಕಾಲ್ ಮಾಡಿ ಕೇಳಿದೆ, ಇದು ನನಗೇನು ಅರ್ಥ ಆಗಲಿಲ್ಲ, ಇದು ಇನ್ವಾಯ್ಸ್ ಅಂತ ಏನೋ ಇದೆಯಲ್ಲ ಅಂತ. ಆಗ ಹೇಳಿದರು, ಹಾಂ ಅದು ಇನ್ವಾಯ್ಸ್ ಅಂತ ಹೇಳಿದರೆ ನಿಮ್ಮದು ಮೈಕ್ರೋಸಾಫ್ಟ್ ಸರ್ಟಿಫಿಕೇಷನ್ ಇದೆಯಾ ಅಂತ ಕೇಳಿದರು. ನನ್ನದು ಟೆಕ್ ಸ್ಟ್ಯಾಕ್ ಇದ್ದದ್ದು ಡಾಟ್ ನೆಟ್ ಮೇಲೆ, ಸಿ ಶಾರ್ಪ್ ಲ್ಯಾಂಗ್ವೇಜಲ್ಲಿ, ಅದರದ್ದು ಸರ್ಟಿಫಿಕೇಷನ್ ಇದೆಯಾ ಅಂತ ಕೇಳಿದರು. ನನ್ನ ಹತ್ರ ಅನ್ಫಾರ್ಚುನೇಟ್ಲಿ ಸರ್ಟಿಫಿಕೇಷನ್ ಇರಲಿಲ್ಲ. ನಾನು ಹೇಳಿದೆ ಇಲ್ಲ, ನನ್ನದು ಸರ್ಟಿಫಿಕೇಷನ್ ಇಲ್ಲ ಅಂತೇಳಿ. ಅದಕ್ಕೆ ಅವರು ಹೇಳಿದರು, ಪರವಾಗಿಲ್ಲ, ನಮ್ಮದು ಕಂಪನಿ ಕಡೆಯಿಂದಲೇ ನಾವು ಸರ್ಟಿಫಿಕೇಷನ್ ಮಾಡಿಸ್ತೇವೆ, ಅದು ಫಸ್ಟ್ ನೀವು ಪೇ ಮಾಡಬೇಕು, ಆಮೇಲೆ ಕಂಪನಿಯಿಂದ ರೀಫಂಡ್ ಆಗ್ತದೆ ಅಂತ. ಇದು ಎಲ್ಲ ಕಂಪನಿಯಲ್ಲೂ ಸೇಮ್. ನೀವೇನಾದರೂ ಕೋರ್ಸ್ ಮಾಡ್ತೀರಿ ಅಂತ ಹೇಳಿದರೆ ಫಸ್ಟ್ ನಿಮ್ಮ ಹಣದಿಂದ ನೀವು ಕೋರ್ಸ್ ಮಾಡಬೇಕು. ಕೋರ್ಸ್ ಮಾಡಿದ ಮೇಲೆ ಸರ್ಟಿಫಿಕೇಷನ್ ಏನಾದರೂ ನಿಮಗೆ ಬಂದರೆ ಕಂಪನಿಯಿಂದ ರೀಫಂಡ್ ಆಗ್ತದೆ ಹಣ.
ಫಸ್ಟಿಗೆ ಕಂಪನಿಯವರು ನಿಮಗೆ ಇದು ಅವರೇ ಹಣ ಕೊಟ್ಟು ಮಾಡಿಸೋದಿಲ್ಲ, ಫಸ್ಟ್ ನೀವು ಮಾಡಿ ಆಮೇಲೆ ಅವರು ರಿಫಂಡ್ ಮಾಡ್ತಾರೆ ಕಂಪನಿ ಸೈಡಿಂದ. ಸೊ ಇದೆಲ್ಲ ಕಂಪನಿಯಲ್ಲಿ ಸೇಮ್. ನಾನು ಆಯಿತು ಆಯಿತು ಮಾಡುವ ಅಂತ ಅಂದ್ಕೊಂಡೆ. ಆಮೇಲೆ ಯಾವುದರಲ್ಲಿ ಮಾಡ್ತೀರಿ ಅಂತ ಹೇಳಿದರು. ನಾವು ಸರ್ಟಿಫಿಕೇಷನ್ ಮಾಡೋದಕ್ಕೆಲ್ಲ ಅಫಿಷಿಯಲ್ ಇದಿದೆ ವೆಬ್ಸೈಟ್, ಅದರಲ್ಲೇ ಮಾಡ್ತೇನೆ ಅಂತ ಹೇಳಿದೆ. ಇಲ್ಲ ಬೇಡ, ನಮ್ಮದೇ ಕಂಪ್ ನಮ್ಮ ಆ್ಯಂಥಮ್ ಬಯೋಸೈನ್ಸ್ ಇದು ಒಂದು ವೆಬ್ಸೈಟ್ ಇದೆ, ಅದರಲ್ಲೇ ಮಾಡಿ ಅಂತ ಹೇಳಿದರು. ನಾನು ಆಯಿತು ಕಳಿಸಿ ಅಂತ ಹೇಳಿದೆ ಲಿಂಕ್. ಅವರೊಂದು ವೆಬ್ಸೈಟ್ ಲಿಂಕ್ ಕಳಿಸಿದ್ರು. ನಾನು ವೆಬ್ಸೈಟ್ ವೆಬ್ ಪೇಜೇ ಸರಿ ಇರಲಿಲ್ಲ ಅದು ಆ್ಯಕ್ಚುಲಿ ಫಸ್ಟಿಗೆ. ಆಮೇಲೆ ಅದರಲ್ಲಿ ಕೋರ್ಸಸ್ಸಿಗೆ ಹೋದರೆ ನಾನು ಯಾವುದು ಕೋರ್ಸ್ ಮಾಡಬೇಕಂತಿದ್ದೀನಲ್ಲ ಅದೊಂದು ಕೋರ್ಸ್ ಮಾತ್ರ ಇತ್ತು. ಅದು ಕೂಡ ಓಪನ್ ಮಾಡಲಿಕ್ಕೆ ಆಗ್ತಿರಲಿಲ್ಲ, ಲಾಕ್ ಆಗಿತ್ತು. ಆ ಒಂದು ಕೋರ್ಸ್ ಮಾತ್ರ ತೋರಿಸ್ತಿತ್ತು ನನಗದು. ಆ ವೆಬ್ಸೈಟು ಜೆನ್ಯು ವೆಬ್ ಪೇಜು ಜೆನ್ಯೂನ್ ಅಂತ ಅನಿಸಲಿಲ್ಲ. ಅದಕ್ಕೆ ನಾನು ಹೇಳಿದೆ ಬೇಡ, ನಾನು ಬೇರೆ ಇದರಲ್ಲಿ ಮಾಡ್ತೀನಿ ಅಂತ ಹೇಳಿದೆ. ಹಾಂ, ಆಮೇಲೆ ಅದರಲ್ಲಿ ಕಾಸ್ಟ್ ಹಾಕಿದರೆ ಏಯ್ಟೀನ್ ತೌಸಂಡ್ ಅಂತ ಹಾಕಿದರು ಕಾಸ್ಟ್. ನನಗೆ ಆವಾಗ ಸ್ವಲ್ಪ ಏನೋ ಡೌಟ್ ಆಯಿತು ನನಗೆ, ಇದು ಏನು ಜೆನ್ಯೂನ್ ಇರ್ಬೋದಾ ಏನು ಅಂತ. ಅಷ್ಟರ ತನಕ ನಾನೊಬ್ಬ ಒಂದು <clears throat> ಇವಾಗ ಮೇಲ್ I D ಕೂಡ ಚೆಕ್ ಮಾಡಿರಲಿಲ್ಲ ಒಂದು, ಓಕೆನಾ. ಅಂದರೆ ಮೇಲ್ I D ನೋಡಿದ್ದೆ, ಆ್ಯಂಥಮ್ ಬಯೋ ಅಂತೆಲ್ಲ ಒಂದು ಒಂದು ಮೇಲ್ ನೆಕ್ಸ್ಟಿಗೆ ನಾನು ತೋರಿಸ್ತೇನೆ ಒಂದು ಯಾವ ಥರ ಇತ್ತು ಅಂತೇಳಿ. ಪಕ್ಕ ಜೆನ್ಯೂನ್ ಮೇಲ್ ಥರ ಇತ್ತು. ಆವಾಗ ನಾನು ನೋಡುವಾಗ ಒಂದು ಇಮೇಲಲ್ಲಿ ನಮ್ಮದು ಇಮೇಲ್ ನೇ ನಮ್ಮದು ನೇ ಯೂಸರ್ ನೇಮ್ ಆದಮೇಲೆ ಡೊಮೈನ್ ನೇಮ್ ಇರುತ್ತಲ್ಲ, ಯೂಶ್ವಲಿ ಎಲ್ಲ ಕಂಪೆನಿಗೆ ಇವಾಗ ಇನ್ಫೋಸಿಸ್ ಕಂಪನಿಯಲ್ಲಿ ಯಾರಾದರೂ ವರ್ಕ್ ಮಾಡ್ತಿದ್ರೆ at the rate Infosys dot com ಅಂತ ಇರುತ್ತೆ. ಎಲ್ಲ ಕಂಪನಿ ಟಿ ಸಿ ಎಸ್ ಇದ್ದರೆ T C S dot com ಅಂತ ಇರುತ್ತೆ, ಡಾಟ್ ಕಾಮ್ ಅಂತ ಬರುತ್ತೆ. ಈ ಒಂದು ಕಂಪನಿಯಲ್ಲಿ ಜೆನ್ಯೂನ್ ಆದರೆ ಹೇಗಿರಬೇಕಿತ್ತು, ಆ್ಯಂಥಮ್ ಬಯೋ ಡಾಟ್ ಕಾಮ್ ಅಂತ ಇರಬೇಕಿತ್ತು ಈ ಒಂದು ಮೇಲ್ ಐ ಡಿಯಲ್ಲಿ. ಇವನ ಮೇ ಇಮೇಲ್ ಐಡಿಯಲ್ಲಿ ಏನಿತ್ತು ಅಂತ ಹೇಳಿದರೆ anthem bio dot co dot in ಅಂತಿತ್ತು. ಓಕೆ, ಇವಾಗ ಆ್ಯಂಥಮ್ ಬಯೋ ಡಾಟ್ ಕಾಮ್ ಅಂತ ಮಾಡಲಿಕ್ಕಾಗೋದು ನೀವು ಆ ಕಂಪನಿ ಎಂಪ್ಲಾಯ್ ಆಗಿದ್ದರೆ ಮಾತ್ರ ನಿಮಗೆ ಒಂದು ಇಮೇಲ್ I D ಕೊಡ್ತಾರೆ. ಈ bio dot co dot in ಅಂತ ಹೇಳುವಂಥದ್ದು ಅದು ಫೇಕ್ ಇಮೇಲ್ I D, ಓಕೆನಾ. ಸೊ ಇವನು ಆ ಇಮೇಲ್ I D use ಮಾಡಿಕೊಂಡು ನನಗೆ ಮೇಲ್ ಮಾಡಿರೋದು ಫಸ್ಟಿಂದ ಒಂದು ಟೂ ವೀಕ್ಸಿಂದ. ನಾನು ಅರ್ಜೆಂಟಲ್ಲಿ ಆ ಇಮೇಲ್ I DU ನೋಡಲಿಲ್ಲ. ಓಕೆ, ನೋಡ್ತಿದ್ರೆ ನನಗೆ ಯಾವಾಗಲೇ ಗೊತ್ತಾಗ್ತಿದೆ ಇದು ಒಂದು ಫೇಕ ಏನಿರ್ಬೋದು ಅಂತ. ಅದರೊಟ್ಟಿಗೆ ನಾನಿಲ್ಲಿ ಡಿಲೇ ಮಾಡ್ತಿದ್ದೀನಲ್ಲ, ಅಂದರೆ ಇವನು ಇವನು ಏನು ಹೇಳಿದ್ದ ಅಂತ ಹೇಳಿದರೆ, ನನಗೆ ಇದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕಳಿಸಿದಲ್ಲ, ಅದರ ತರ್ಟಿ ಮಿನಿಟ್ಸಲ್ಲಿ ನಾನೆಲ್ಲ ಕಳಿಸಬೇಕು ಅಂತ ಅರ್ಜೆಂಟ್ ಮಾಡ್ತಿದ್ದ. ಮಧ್ಯಾಹ್ನ ಮೇಲೆ ನನಗೊಂದು ಮೀಟಿಂಗ್ ಇದೆ, ನಾನು ನಿಮಗೆ ಇಮಿಡಿಯೇಟ್ ಆಫರ್ ಲೆಟ್ರೆಲ್ಲ ಕಳಿಸಬೇಕು ಹಾಗೆ ಹೀಗೆ ಅಂತ ಹೇಳ್ತಿದ್ದ, ನೀವು ಬೇಗ ಬೇಗ ಮಾಡಬೇಕು ಅಂತ. ನನಗೆ ಅಷ್ಟೊತ್ತಿಗೆ ಆ ಕಂಪನಿಯಲ್ಲಿ ಯಾರಾದಾದರೂ ಕೇಳು ಅಂತ ಅನಿಸಿದರೆ ಯಾರ್ದು ಕಾಂಟ್ಯಾಕ್ಟ್ ಅಂದರೆ ಆ ಕಂಪನಿ ಜೆನ್ಯೂನ್ ಆಗಿ ಒಂದು ಕಂಪನಿ ಇದೆ, ಆ್ಯಂಥಮ್ ಬಯೋಸೈನ್ಸ್ ಬ್ಯಾಂಗ್ಳೂರಲ್ಲಿದೆ. ಇವರು ಆ ಕಂಪನಿ ಹೆಸರು ಹಿಡ್ಕೊಂಡು fake email I D create ಮಾಡಿ ಮೇಲ್ ಮಾಡ್ತಿದ್ದು, ಎಲ್ಲ ಕ್ಯಾಂಡಿಡೇಟಿಗೆ ಕಳಿಸ್ತಿದ್ದಿದ್ದು.
ಅದು ಪಕ್ಕಾ ಇಂಟರ್ವ್ಯೂ ಯಾವ ಥರ ಪ್ರೊಸೆಸ್ ಇರುತ್ತೆ ಅದೇ ಥರ ಮಾಡ್ತಾರೆ, ಓಕೆನಾ? ನಿಮಗೆ ಮೇಲ್ ಕೂಡ ಜೆನ್ಯೂನ್ ಅಂತಲೇ ಅನಿಸುತ್ತೆ. ಲಾಸ್ಟಿಗೆ ಅಟ್ ಲಾಸ್ಟ್ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇ ನೀವು ಸೆಲೆಕ್ಷನ್ ಮೇಲೆಲ್ಲ ಕಳಿಸ್ತಾರೆ, ಆ ಎಲ್ಲ ಹಾಕಿರ್ತಾರೆ, ಒಳ್ಳೆ ಕ್ಯಾಂಡಿಡೇಟ್ ಹಾಗೆ ಹೀಗೆ ಅಂತೇಳಿ. ನಿಮಗೂ ಭಾರಿ ಖುಷಿ ಆಗ್ತದೆ ಸೆಲೆಕ್ಟ್ ಆದೆ ಅಂತ. ಲಾಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಇದನ್ನೊಂದು ಇಟ್ಟಿರ್ತಾರೆ ಕೆಳಗೆ. ಅದಕ್ಕೆ ಏಯ್ಟೀನ್ ತೌಸಂಡ್ ಆಗುತ್ತೆ ಕೋರ್ಸಿಗೆ. ಅಲ್ಲಿ ಇವರು ಹಣ ಮಾಡಲಿಕ್ಕೆ ನೋಡೋದು ಏಯ್ಟೀನ್ ತೌಸಂಡ್. ನಾನು ಬೇಗ ನಾನೇನು ಮಾಡಿದೆ, ಲಿಂಕ್ಡಿನಲ್ಲಿ ಒಬ್ರಿಗೆ ಕನೆಕ್ಟ್ ಆದೆ. ಒಂದು ಆವಾಗಲೇ ಲಿಂಕ್ಡಿನಲ್ಲಿ ನಮಗೆ ಬೇರೆ ಕಂಪ್ನಿಯವ್ರದ್ದೆಲ್ಲ ಗೊತ್ತಾಗುತ್ತಲ್ಲ. ಕನೆಕ್ಟ್ ಆಗಿ ಒಬ್ಬನ ಹತ್ರ ಕೇಳಿದೆ, ಇದು ಜೆನ್ಯೂನ್ ಮೇಲ್ I D ಅಂತ ಒಮ್ಮೆ ಚೆಕ್ ಮಾಡ್ಬೋದಾ ಅಂತ ಕೇಳಿದೆ. ಅವ ಮೇಲ್ I D ನೋಡಿದ ಕೂಡಲೇ ಹೇಳಿದ, ಕಂಪನಿ ಎಂಪ್ಲಾಯಿ ಆ್ಯಂಥಮ್ ಬಯೋಸ್ ಅಂತ ಕಂಪನಿ. ಇಲ್ಲ, ಇದು ಫೇಕ್, ಇದು ನಮ್ಮ ಕಂಪನಿದು domain I D anthem bio dot co dot dot co dot co dot in ಅಂತ ಇಲ್ಲ, ಆ್ಯಂಥಮ್ ಬಯೋ ಡಾಟ್ ಕಾಮ್ ಅಂತ ಇರುತ್ತೆ ಅಂತ ಹೇಳಿದ. ಹ್ಞೂ ನನಗೆ ಆವಾಗ ಬಕ್ಕ ಇದಾಯಿತು, ನಾನು ಬಕ್ಕರಾಗಿದ್ದೀನಿ ಅಂತ ಆಯಿತು. ನೆಕ್ಸ್ಟ್ ಏನು ಮಾಡಿದೆ, ಅವನಿಗೆ ಅವನಿಗೆ ಹೇಳಿದೆ, ನೀವು ಇದು ನಿಮ್ಮದು ಕಂಪನಿದು ಅಡ್ರೆಸ್ ಕಳಿಸಿ, ನಾನು ನಾಳೆ ಆಫೀಸಿಗೆ ಬಂದು ಮಾತಾಡ್ತೇನೆ ಅಂತ ಹೇಳಿದೆ. ನಾನು ಬೆಂಗಳೂರಲ್ಲೇ ಇದ್ದೇನೆ, ನಿಮ್ಮದು ಕಂಪನಿದು ಕಳಿಸಿ, ಅಲ್ಲೇ ಬಂದು ಮಾತಾಡ್ತೇನೆ, ನಾವೇನು ಆನ್ಲೈನ್ ಮಾಡೋದಾ ಅಥವಾ ಬೇರೆ ಯಾವುದು ಮಾ ಕೋರ್ಸ್ ಬೇರೆ ಇದರಲ್ಲಿ ಮಾಡೋದು ಅಂತೇಳಿ ಅಲ್ಲೇ ಬಂದು ಮಾತಾಡುವ ಅಂತ ಹೇಳಿದೆ. ಅದಕ್ಕೆ ಅವ ಫಸ್ಟಿಗೆ ಇಲ್ಲ ಇಲ್ಲ ಈಗಲೇ ಮಾಡಿ ಅರ್ಜೆಂಟಲ್ಲಿದ್ದೇನೆ ಅಂತೇಳಿ ಹೇಳಿದ. ಆಮೇಲೆ ಇಲ್ಲ ಇಲ್ಲ ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ, ಅಲ್ಲೇ ಬಂದು ಮಾತಾಡು ಅಂತೇಳಿ. ಅದಕ್ಕೆ ಒಂದೊಂದು ವಾಟ್ಸಪ್ ನಂಬರ್ ಕೊಡಿ, ನಾನು ನಮ್ಮದು ಲೊಕೇಶನ್ ಕಳಿಸ್ತೀನಿ, ನೀವು ಅಲ್ಲೇ ಬಂದು ಮಾತಾಡಿ, ನಿಮಗೆ ಎಷ್ಟು ನಂಬಿಕೆ ಎಲ್ಲ ಇದ್ದರೆ ಅಲ್ಲೇ ಬಂದು ಮಾತಾಡುವ, ಹಾಗೆ ಜೆನ್ಯೂನ್ ಥರನೇ ಮಾತಾಡಿ. ಆಯ್ತಪ್ಪ ಕಳಿಸು ಅಂತ ಹೇಳಿದೆ. ಒಂದು ತರ್ಟಿ ಮಿನಿಟ್ಸ್ ಆಯಿತು, ಈ ಒಂದು ಮೆಸೇಜೇ ಇಲ್ಲ. ವಾಪಸ್ ಕಾಲ್ ಮಾಡಿದೆ, ಎಂಥ ಲೊಕೇಶನ್ ಬರಲಿಲ್ಲ ಅಂತ. ಇಲ್ಲೆಲ್ಲ ಮೀಟಿಂಗಲ್ಲಿದ್ದೇನೆ ಕಳಿಸ್ತೇನೆ ಅಂತ ಹೇಳಿದ. ಆಮೇಲೆ ಸ್ವಿಚ್ ಆಫ್ ಮೊಬೈಲ್. ನಾನು ಎಲ್ಲಿಯಾದರೂ ಏಯ್ಟೀನ್ ತೌಸಂಡ್ ಪೇ ಮಾಡ್ತಿದ್ರೆ ಸ್ವಿಚ್ ಆಫ್ ಆಗ್ತಿತ್ತು, ಆಮೇಲೆ ನಂದು ಏಯ್ಟೀನ್ ತೌಸಂಡ್ ಹೋಗ್ತಿತ್ತು. <clears throat> So ಈ ಥರ ಸ್ಕ್ಯಾಮ್ ಎಲ್ಲ ಮಾಡ್ತಾರೆ. ಸೊ ನಿಮಗೆ ಯಾವುದಾದ್ರೂ ಒಂದು ಮೇಲ್ ಐ ಡಿಯಿಂದ ಮೇಲ್ ಈಗ ಜಾಬಿಗೆ ಒಂದು ಇನ್ವೈಟ್ ಬಂತು ಅಂತ ಹೇಳಿದರೆ, ಲಿಂಕ್ಡಿನಲ್ಲಿ ಎಲ್ಲ ಕಂಪ್ನಿಯವರು ಎಂಪ್ಲಾಯೀಸ್ ಇರ್ತಾರೆ. ಯಾರಿಗಾದ್ರೂ ಒಬ್ಬರಿಗೆ ಮೆಸೇಜ್ ಮಾಡಿ ಕೇಳಿ, ಇದು ಜೆನ್ಯೂನಾ ನಿಮ್ಮದು ಅಂದರೆ. ನಿಮಗೆ ಕೆಲವು ಗೊತ್ತಿದ್ದ ಕಂಪನಿ ಅಂತ ಹೇಳಿದರೆ ಓಕೆ, ಈಗ ಗೊತ್ತಿದ್ದ ಕಂಪನಿಯಲ್ಲೂ ಮಾಡ್ತಾರೆ, ಈಗ ಟಿ ಸಿ ಎಸ್, ಇನ್ಫೋಸಿಸ್ ಅದರಲ್ಲೂ ಸ್ಕ್ಯಾಮ್ಸ್ ಮಾಡ್ತಿದ್ದಾರೆ ಅದರ ಯೂಸ್ ಇಮೇಲ್ I D ತಗೊಂಡು. ನಿಮಗೆ ಯಾವಾಗಾದರೂ ಈ ಇಮೇಲ್ ಅವ್ರು ಕಳಿಸಿದ ಮೇಲಲ್ಲಿ ಡಾಟ್ ಕಾಮ್ ಬದಲು ಡಾಟ್ ಕೋ ಡಾಟ್ ಇನ್ ಅಂತಿದ್ದರೆ ಅವಾಗ ಒಂದು ಸ್ವಲ್ಪ ಒಂದು ಕೇರ್ಫುಲ್ ಆಗಿ ಒಂದು ಸ್ವಲ್ಪ ವೆರಿಫೈ ಮಾಡ್ಕೊಳ್ಳಿ, ಇದು ಜೆನ್ಯೂನಾ, ಇವರು ಇದ್ದಾರಾ ಈ ಕಂಪ್ನಿಯಲ್ಲಿ ಅಂತ. ಈಗ ಲಿಂಕ್ಡಿನಲ್ಲಿ ಹೋದರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಕಂಪ್ನಿ ಎಂಪ್ಲಾಯೀಸ್ ಇರ್ತಾರೆ. ಅಲ್ಲಿ ಹೋಗಿ ಒಬ್ರಿಗೆ ಮೆಸೇಜ್ ಮಾಡಿ ಕೇಳಿ, ಇದು ಈ ಥರ ಒಂದು ಮೇಲ್ ಬಂದಿದೆ, ಇದು ಈ ಥರ ಜೆನ್ಯೂನ್ ಪರ್ಸನ್ ಇವರು, ಈ ಥರ ಈ ಒಂದು ಪರ್ಸನ್ ನಿಮ್ಮ ಕಂಪ್ನಿಯಲ್ಲಿ ಇದ್ದಾರಾ ಕೇಳಿ. ರಿಪ್ಲೈ ಮಾಡ್ತಾರೆ ಅವ್ರು, ಇದ್ದರೆ ಇದ್ದಾರೆ ಅಂತ ಹೇಳ್ತಾರೆ. ಸುಮ್ಮನೆ ಇದು. ಆಮೇಲೆ ಜಾಬಿಗೆ ಯಾರು ಸಹ ಹಣ ಕೇಳೋದಿಲ್ಲ. ನಂಗೆ ಗೌರ್ಮೆಂಟಲ್ಲಿ ಗೊತ್ತಿಲ್ಲ, ಪ್ರೈವೇಟ್ ಜಾಬಲ್ಲಿ ಯಾರು ಸಹ ನಿಮಗೆ ಜಾಬ್ ಅಂದರೆ ಕಂಪನಿ ಕಂಪನಿ ಥ್ರೂ ನಿಮ್ಗೆ ಯಾರಾದರೂ ಮೇಲ್ ಮಾಡಿದರೆ ಅದಕ್ಕೆ ಯಾರು ಒಂದು ರೂಪಾಯಿ ಕೂಡ ತಗೊಳ್ಳೋದಿಲ್ಲ. ಅಲ್ಲಿ ಯಾರಾದರೂ ಹಣ ಕೇಳಿದರೆ ಅದು ಫೇಕ್ ಅಂತಲೇ ಅರ್ಥ. ಈಗ ನಾನು ನೆಕ್ಸ್ಟ್ ತೋರಿಸ್ತೇನೆ ನೋಡಿ, ಅದು ನಂಗೆ ಯಾವ ಥರ ಎಲ್ಲ ಬಂದಿದೆ ಅಂತೇಳಿ. ಅದರ ಈ ಮೇಲ್ ತೋರಿಸ್ತೇನೆ ನಿಮಗೆ.
ನೋಡಿ, ಇದೇ ನಾನು ಒಂದು ಇಮೇಲ್ I D ಹೇಳಿದೆ ಅಲ್ಲ, ನೋಡಿ, ರೋಹನ್ ಶರ್ಮಾ ಫ್ರಮ್ಮಲ್ಲಿ ನೋಡಿ, Rohan Sharma at Anthem bio dot co dot in ಅಂತ ಇದೆ. ನಾನು ಆವಾಗಲೇ ಹೇಳಿದೆ ಅಲ್ಲ, ಆ್ಯಂಥಮ್ ಬಯೋ ಡಾಟ್ ಕಾಮ್ ಇರಬೇಕಿತ್ತು ಅಂತ. ಆಮೇಲೆ ಇದು ಫಸ್ಟ್ ಮೇಲ್ ನನಗೆ ಬಂದಿದ್ದು ಇವನಿಂದ. ಕಂಪನಿ ಬಗ್ಗೆ ಎಲ್ಲ ಹೇಳಿದ್ದಾನೆ ಇದರಲ್ಲಿ. ಆಮೇಲೆ ಕೆಳಗಡೆ ಲೋಗೋ ಇದೆ, Anthem Bioscience, Rohan Sharma H R executive, Anthem Bioscience Private Limited ಅಂತೇಳಿ ಒಂದು ಜಾ ಜಾಬ್ ಡಿಸ್ಕ್ರಿಪ್ಷನ್ ಕೂಡ ಒಂದು ಅಟ್ಯಾಚ್ ಮಾಡಿದ್ದಾನೆ. ಅವ್ರು ಹೈಯರ್ ಮಾಡ್ತಿದ್ದದ್ದು ಡಾಟ್ ನೆಟ್ ಡೆವಲಪರ್ ರೋಲಿಗೆ. ಸೊ ಅದರ ಬಗ್ಗೆ ಎಲ್ಲ ಹಾಕಿದ್ದಾನೆ ಇಲ್ಲಿ ಜೆ ಡಿಯಲ್ಲಿ. ಆಮೇಲೆ ಆಮೇಲೆ ಇದೆಲ್ಲ ಅದೇ invite in interview invites, assessment invites ಎಲ್ಲ ಇವಂದೇ ರೋಹನ್ ಶರ್ಮಾ. ಇಲ್ಲೆಲ್ಲ ನೋಡಿ, "Thank you for your interest in the full stack developer role, Anthem Bioscience." ಈ ಸೆಲೆಕ್ಷನ್ ಮೇಲ್ ನೋಡಿ, "We are excited to welcome you on board and look forward to having you join us. To proceed with application, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತೇಳಿ. ಆಮೇಲೆ ಕೆಳಗಡೆ "Invoice of institute for reimbursement". ಇದು ನಾವು ಅವನು ಅವನೇನೋ ಕೊಟ್ಟಿದ್ದಲ್ಲ ಕೋರ್ಸಿಗೆ, ಅದಕ್ಕೆ ರಿಜಿಸ್ಟರ್ ಆಗಿ ಅಲ್ಲಿ ಪೇ ಮಾಡಿ ಅಲ್ಲಿ ಏನೋ ಇನ್ವಾಯ್ಸ್ ಸಿಗುತ್ತಲ್ಲ, ಅದನ್ನು ಅಟ್ಯಾಚ್ ಮಾಡಿ ಕಳಿಸ್ಬೇಕು ಅಂತೇಳಿ. ನಾನು ಆಮೇಲೆ ಆ ಕಂಪ್ನಿದು ಡೈರೆಕ್ಟರಿಗೆ ಇನ್ಫಾರ್ಮ್ ಮಾಡಿದೆ, ಅಂದರೆ ಮೇಲ್ ಮೂಲಕ, ಈ ಥರ ನಿಮ್ಮ ಕಂಪನಿ ನೇಮ್ ಹೇಳ್ಕೊಂಡು ಈ ಥರ ಸ್ಕ್ಯಾಮ್ಸ್ ಆಗ್ತಿದೆ ಅಂತೇಳಿ. ಅಂದರೆ ಫ್ಯೂಚರಲ್ಲಿ ಇನ್ಯಾರಿಗೂ ಅವ್ರು ಆ ಥರ ಸ್ಕ್ಯಾಮ್ ಮಾಡೋದು ಬೇಡ ಅಂತೇಳಿ, ಅಂದರೆ ಕಂಪನಿ ಸೈಡಿಂದ ಇವರು ಏನಾದರೂ ಆ್ಯಕ್ಷನ್ ತಗೊಳ್ತಾರಾ ಅಂತೇಳಿ ಮೇಲ್ ಮಾಡಿದೆ ಅವರಿಗೆ. ರೆಸ್ಪಾನ್ಸ್ ಮಾಡಿದರು. ಸೊ ಆಮೇಲೆ ಅವ್ರು ಏನಾದರೂ ಆ್ಯಕ್ಷನ್ ತಗೊಂಡ್ರಾ ಅಂತ ಗೊತ್ತಿಲ್ಲ. ಅವರಿಗೆ ನಂಬರ್ ಕಳಿಸಿದ್ದೆ, ಒಂದೆರಡು ನಂಬರಿಂದ ಕಾಲ್ ಬರ್ತಿತ್ತು ಅಂತೇಳಿ. ನೋಡಿದ್ರಲ್ಲ ಯಾವ ಥರ ಸ್ಕ್ಯಾಮ್ ಮಾಡ್ತಾರೆ ಅಂತೇಳಿ. ಇವರು ಟಾರ್ಗೆಟ್ ಮಾಡೋದು ಯಾರು ಜಾಬ್ ಹುಡುಕ್ತಿರ್ತಾರಲ್ಲ ಅವರನ್ನು. ಯಾಕೆ ಅಂತ ಹೇಳಿದರೆ, ಜಾಬ್ ಹುಡುಕ್ತಿರೋರಿಗೆ ಹುಡುಕಿ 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 ಸಾಕಾಗಿರ್ತದೆ ಒಂದು. ಯಾವುದಾದ್ರೂ ಒಂದು ಇಂಟರ್ವ್ಯೂ ಬರಲಿ ಅಂತ ಕಾಯ್ತಿರ್ತಾರೆ, ಎರಡನೇ ಪಾಯಿಂಟ್. ಇಂಟರ್ವ್ಯೂ ಬಂದಮೇಲೆ, ಸೆಲೆಕ್ಷನ್ ಮೇಲೆಲ್ಲ ಆದಮೇಲೆ, ಎಲ್ಲ ಸೆಲೆಕ್ಷನ್ ಮೇಲೆಲ್ಲ ಬಂದಿರುತ್ತೆ, ಎಲ್ಲ ಖುಷಿಯಾಗಿರ್ತೀರಿ. ಏಯ್ಟೀನ್ ತೌಸಂಡ್ ಕೇಳ್ತಾರೆ ಕೋರ್ಸಿಗೆ ಅಂತ, ರಿಎಂಬರ್ಸ್ಮೆಂಟ್ ಆಗ್ತದೆ ಅಂತ ಹೇಳ್ತಾರೆ. ನೀವು ಅಂದ್ಕೊಳ್ತೀರಿ, ಜಾಬ್ ಈಗ ಜಾಬ್ ಸಿಕ್ಕಿತಲ್ಲ, ಏಯ್ಟೀನ್ ತೌಸಂಡ್ ಕೊಟ್ಟರೆ ನೆಕ್ಸ್ಟ್ ಮಂತ್ ಸ್ಯಾಲ್ರಿ ಎಲ್ಲ ವಾಪಸ್ ಬಂದುಬಿಡುತ್ತೆ ಅದು, ಆ ಥರ ಎಲ್ಲ ಹೇಳಿ <clears throat> pay ಮಾಡ್ತೀವಿ. ಅವ್ರಿಗೆ ಅದೇ ಬೇಕಿರೋದು, ಅದೇ ವೀಕ್ನೆಸ್ನ ಯೂಸ್ ಮಾಡ್ತಾರೆ ಅವರು. ಒಂದು ಸರ್ತಿ ಪೇ ಮಾಡಿದ್ರಾ, ಅಲ್ಲಿಗೆ ಕಾನ್ವರ್ಸೇಷನ್ ಮುಗೀತು, ಸ್ವಿಚ್ ಆಫ್ ಮಾಡ್ತಾರೆ. ನಿಮ್ಮದು ಹಣ ಹೋದ್ದೇ ಅದು, ಜಾಬು ಇಲ್ಲ, ಹಣನೂ ಇಲ್ಲ ಆ ಕಡೆ. ಸೊ ಅದಕ್ಕೆ ಈ ಥರ ಕೂಡ ಒಂದು ಸ್ಕ್ಯಾಮ್ ಆಗ್ತಾ ಇರುತ್ತೆ.
ನೋಡಿ, ಯಾರಾದರೂ ಜಾಬ್ ಹುಡುಕ್ತಿರೋರು ಈ ಥರ ಏನಾದರೂ ಒಂದು ಮೇಲ್ ಏನಾದರೂ ಬಂದರೆ ಸ್ವಲ್ಪ ವೆರಿಫೈ ಮಾಡ್ಕೊಳ್ಳಿ. ಈ ಥರ ಹಣ ಯಾರಾದರೂ ಕೇಳ್ತಿದ್ದಾರೆ ಅಂತ ಹೇಳಿದರೆ ವೆರಿಫೈ ಮಾಡ್ಕೊಳ್ಳಿ. ಅದು ಪ್ರೈವೇಟ್ ಕಂಪನಿಯಲ್ಲಿ ಅಂತೂ ನಿಮಗೆ ಕಂಪನಿ ಸೈಡಿಂದಲೇ ಜಾಬ್ ಏನಾದರೂ ಆಪರ್ಚುನಿಟಿ ಆಪರ್ಚುನಿಟಿ ಇದೆ ಅಂತ ಹೇಳಿದರೆ ಒಂದು ರೂಪಾಯಿ ಹಣ ಸಹ ಕೇಳೋದಿಲ್ಲ ಅವರು. ನಿಮ್ಮದು ಸ್ಕಿಲ್ಸ್ ಏನಿದೆ ಅದರ ಮೇಲೆ ಜಾಬ್ ಆಗುತ್ತೆ ಅಷ್ಟೇ. ಹಣ ತಗೊಂಡು ಆ ಥರ ಎಲ್ಲ ಏನು ಜಾಬ್ ಆಗೋದಿಲ್ಲ ನನಗೆ ಗೊತ್ತಿರೋ ಹಾಗೆ. ಇದಿಷ್ಟು ಇವತ್ತಿನ ಒಂದು ಸಣ್ಣ ಇನ್ಫಾರ್ಮೇಟಿವ್ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ, ನಿಮ್ಮದು ಫ್ಯಾಮಿಲಿಯಲ್ಲಿ ಯಾರಾದರೂ ಜಾಬ್ ಹುಡುಕ್ತಿದ್ರೆ ಅಂಥವರಿಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. Thank you.